ನಮ್ಮ ಕೆಲಸ ಮಾಡಕ್ಕೆ ನಾವು ಹೆಂಗೆ ಕೆಲಸ ಮಾಡ್ತೀವಿ ನಿಮ್ಗೆ ಗೊತ್ತಿಲ್ಲ. ಕೆಲಸ ಮಾಡ್ತಾರ ಅಂತ ಈಗ ನಾನು ಹೊಲಕ್ಕೆ ಆಳುಗಳು ಕರತಿದ್ರಿ, ಅವ ಎಳ್ಕೊಡ್ದ ಮಾಡ್ದಂತ ತಗೊಂಬಂತಿದ್ದ ಮಾನ್ಮೇಲೆ ಅವನಿಗೆ ಕಳ ಕೀಳುವಂತ ಮೊನ್ನೆ ತಾಕುವಂತ ನೀವು ಹೇಳ್ಬೇಕು. ನಿಮಗೆ ಗೊತ್ತಿಲ್ಲ ನಾನು ಆಮೇಲೆ ಮಾಡಿದಾಗ ಈಗ ಆಳುಗಳು ಬರ್ತಾನೆ ಹೊಲಕ್ಕ, ಬಂದವನ್ಗೆ ಹೂನಾರ ಹಾಕ್ತಿದ್ರಿ, ಹೂನಾರ ಹಾಕಿ ಕೈ ಕರ್ಕೊಂಡು ನಿಂತ್ಕೊತಿದ್ರಿ. ಹಾಗೆ ಮಾಡಿದವ? ಹಾಂ, ಏನು ಮಾಡಿದವ? ಮಾಡಿದ ಕೆಲಸವ? ಹಂಗ ಇವತ್ತು ನಿಮ್ಗೆ ಓಟ್ ಹಾಕಿದ್ರಿ, ನೀವು ಬಂದಾಗೆ ಹೂನಾರ ಹಾಕಿದ್ರಿ, ಅವ್ರು ಜೈಕಾರ ಕೂಗ್ತಿದ್ರಿ, ತಲೆ ಕರ್ಕೊಂಡು ನಿಂತ್ಕೊತಿದ್ರಿ, ಅಪ್ಪಪ್ಪ MLA ಬಂದ್ರು ಅಂತ. ಆಗ ಅವ್ರು ಯಾರು ಮಾಡಲ್ಲ. ತಪ್ಪು ನಮ್ಮದು. ನೀವು ಬರ್ತದ MLA ಅಂತ ಪೊರ್ಕನೆಲ್ಲ ಮಡಿಕೊಂಡು ಬಡಬೇಡಿ, ಸುಮ್ಮನೆ ಪೊರ್ಕನೆಲ್ಲ ಹಾಕೊಂಡು ಕೂತ್ಕೋಬೇಕು ನೀವು. ಆಗ ಓಹೋ ಯಾಕೆ ಇದು ಸರಿ ಬರಲ್ಲ, ಇದು ಏನು ನಿಮ್ಮ ಸಮಸ್ಯೆ ಅಲ್ಲ, ಇವ್ರನ್ನ ನಾನು ಸರಿ ಮಾಡಬೇಕು ಅಂತ ಬರ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಹೊಡಬೇಡಿ, ಗೌರವ ಕೊಡೋ MLA ನೀನು ತಾವಂದ್ರೆ ಗೌರವ ಕೊಡೋ. ಆಗ ಪೊರ್ಕ ಮುಂದೆ ಮಡಿಕೊಂಡು ಕೂತ್ಕೋಬೇಕು. ನಿಮ್ಮ ಊರಿಗೆ ಬಂದಾಗ ಹೋರಾಟ ಮಾಡುವಾಗ ಪೊರ್ಕಲ್ ತಗೋಬೇಕು, ಕಲ್ಗಳು ತಗೋಬೇಕು, ನೀರಿಲ್ಲ ಅಂದ್ರೆ ಏನೇ ಆದರೂ ಮಾಡಿಸ್ಕೋಬೋದು ನೀವು. ಸರ್ಕಾರನೇ ಬೇರೆ ಸರ್ಕಾರ ತಗೊಂಡು ಬೇರೆ ಸರ್ಕಾರ ತಗೊಬರೋ ನಾವು. ಈ BJP ಇರ್ತದೆ ಹೋದ ಈ ಸತಿ ಕಾಂಗ್ರೆಸ್ ತಗೊಂಬಂದು ಅಲ್ವಾ? ಸರ್ಕಾರಗಳನ್ನೇ ಉಳ್ಸೋ ತಾಕತ್ತು ನಮಗಿದಾಗ ಈ MLA ಯಾವ ಲೆಕ್ಕ ನಮ್ಗೆ? ಅರ್ಥ ಆಯ್ತಾ ನಿಮ್ಗೆ? ನಿಮ್ಮಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು ನೀವು. ನೀವು ಕೇಳೋದು ದಾಟಿ ಚೆನ್ನಾಗಿರ್ಬೇಕು. ಆಗ ನೀವು ಬೊಕ್ಕಲ್ಲಿ ಕೂತ್ಕೊಂಡ್ರೆ ನಾನು ಇನ್ನು ಎಷ್ಟು ವರ್ಷ ಆದರೂ ಹಿಂಗೆಯೇ, ನಾವು ಯಾವತ್ತೂ ಒಂದಿನ ಬರ್ತೀವಿ, ದಿನ ಬಂದವ ನಾವು ದಿನ ಬಂದು ಮಾಡ್ಕೊಳಕ್ಕಾಗದೆ ಹೇಳಿ. ನಿಮ್ಗೆ ನಾವು ಯಾವ ಕೊಡ್ತೀವಿ, ನೀವು ನಿಮ್ಮ ಊರಿಗೆ ಇಂಥದ್ದು ಬಂದದ, ಇಂಥದ್ದು ಬಂದಾಗ ಪ್ರೊಟೆಸ್ಟ್ ಮಾಡಿ, ಇಂಥದ್ದು ಬಂದಾಗ ಹೋರಾಟ ಮಾಡಿ. ಹೋರಾಟ ಮಾಡಲೇಬೇಕು. ದಿನನಿತ್ಯ ನಮ್ಮ ದೇಹ ಹೋರಾಟ ಮಾಡ್ತಾನೇ ಇರ್ತದೆ. ಮಾರಾಟ ಮಾಡಿದ್ರೆ ಸೋಯ್ತೀವಿ ನಾವು. ಸೆಕೆಂಡಿಗೆ ಹೋರಾಟ ಮಾಡ್ತಾ ಇರ್ತದೆ ಒಳಗೆ. ಹಾಗೆ ನಮ್ಮ ಬದುಕು ಅಷ್ಟೇ, ಬದುಕು ಹೋರಾಟ ಮಾಡಬೇಕು. ಹೋರಾಟ ಮಾಡಿದಾಗ ನಮ್ಮ ಒಂದಷ್ಟು ನಿಮ್ಗೆ ಸ್ತ್ರೀ ಶಕ್ತಿ ಸಂಘ ದುಡ್ಡು ಕೊಡಬೇಕು, ನಿಮ್ಮ ಕೆಲವೊಂದಷ್ಟು ಗಾಳಿ ಈಗ ಹಪ್ಪಳ ಮಾಡಬೇಕು, ಉಪ್ಪಿನಕಾಯಿ ಮಾಡಿಸ್ಬೇಕು, ಲಡ್ಡುಗಳು ಮಾಡಿಸ್ಬೇಕು. ಇದನ್ನೆಲ್ಲ ಸರ್ಕಾರ ತಗೊಂಡು ಮಾರಾಟ ಮಾಡಿಸ್ಬೇಕು. ನಿಮ್ಗೆ ರಾಗಿನ 30 ರೂಪಾಯಿ ಎಷ್ಟು ಕೊಟ್ಟರು? ರಾಗಿನ ಎಷ್ಟು ಕೊಟ್ಟರು ನೀವು ರಾಗಿನ?
ರಾಗಿ ಇಲ್ಲ
ಅಲ್ಲ, ಎಷ್ಟು ಕೊಟ್ಟರು ರಾಗಿ?
25 ರೂಪಾಯಿ ಕೊಡ್ತಾರೆ, 25 ರೂಪಾಯಿ.
ಹಾಂ, 25 ರಾಗಿ ಮಾಡ್ಕೊಂಡಿದ್ದಾರೆ ಎಷ್ಟಾಯ್ತು? 400 ರೂಪಾಯಿ. ಹಪ್ಪಳ ಕಳಿದಾರೆ, ಹಪ್ಪಳ ಮಾಡಿದ್ರೆ ರಾಗಿ ಹಪ್ಪಳನ, ರಾಗಿ ಹಪ್ಪಳಕ್ಕೆ 350 ರೂಪಾಯಿ. 1 ಕೆಜಿ ರಾಗಿ ಹಪ್ಪಳ ಎಷ್ಟು? 1 ಕೆಜಿ ಆಯಿತು ನೋಡಿ. 1 ಕೆಜಿ ರಾಗಿಗೆ 25 ರೂಪಾಯಿ, 1 ಕೆಜಿ ಹಪ್ಪಳ 350 ರೂಪಾಯಿ. ನಿಮ್ಗೆ ಅರ್ಥ ಆಯ್ತಾ? ಇದನ್ನ ನೀವು ಮಾಡಬೇಕು. ಮಹಿಳೆಯರು ಕೂತ್ಕೊಂಡು ನೀವು ಆ ಥರ ಮಾಡ್ತೀವಿ ಅಂದ್ರೆ ನಿಮಗೆಲ್ಲ ಸೌಲಭ್ಯಗಳು ನಾವು ಕೊಡಿಸ್ತೀವಿ. ಹಪ್ಪಳ ಮಾಡೋದು, ಚಕ್ಲಿ ಮಾಡೋದು, ಚಿಪ್ಸ್ ಮಾಡೋದು ನೀವೇ ತಕ್ಕ ಮಾಡಿ. ನಾವು ಬೆಂಗಳೂರು ನಿಮಗೆಲ್ಲ ಮಾರ್ಕೆಟ್ ಮಾಡ್ತೀವಿ. ನೀವು ಒಂದಿನ ಬನ್ನಿ ಬೆಂಗಳೂರಿಗೆ, ನಮ್ಮ ಜೀಪಿಗೆ ಹೋಯ್ತದ, ನೀವೇನು ತರಕಾರಿ ನೀವೇನೋ 1 ರೂಪಾಯಿ ಕೊಡಿ ಮಾಡ್ಕೊಳ್ಳಿ, ಪ್ಯಾಕ್ ಮಾಡ್ಕೊಳ್ಳಿ, ಗಾಡಿ ಬರ್ತದೆ ತಗೊಂಡು ಮಾರಾಟ ಮಾಡ್ತೀವಿ. ನೀವು ಮೊನ್ನೆ ಬೆಂಗಳೂರಿಗೆ ಹೋಗಿ ನೋಡಿ, ಟೊಮೊಟೊ 80 ರೂಪಾಯಿ. ಎಷ್ಟು 90 ರೂಪಾಯಿ, ಇಲ್ಲ 10 ರೂಪಾಯಿ ಅಂತ ಜಾಗದಲ್ಲಿ ನಿಮ್ಗೆ ಬರಬೇಕು. ನೀವು ಎಷ್ಟು ಗಂಟೆ ಕೂತ್ಕೊಂಡ್ರೆ ನೀವು ತಪ್ಪೇನೆ ಕೆಲಸ ಮಾಡಿ ನೀವು ಮಾರಾಟ ಮಾಡಿದ್ರೆ ಬೀದಿಲಿದ್ರೆ ಎಂತೆಂಥ ಲೇಡೀಸ್ ಎಲ್ಲ ಬರ್ತಾರೆ ಮಾತಾಡೋಕೆ, ನಿಮ್ಗೇನು ಕಷ್ಟ? ನೀವು ಆಗ ಬಂದಾಗ ನಿಮ್ಗೆ ಗೊತ್ತಾಯ್ತು ನಿಮ್ಗೆ ಏನು ಪ್ರಪಂಚ, ಯಾಕೆ ನಾವು ಹಿಂದೆ ಇದ್ದವು, ನಾವು ಇನ್ನು ಯಾಕೆ ಮೂಲೆಯಲ್ಲಿ ಕೂತಿದ್ದವು ನಾವು, ನಮ್ಮ ಬದುಕು ಯಾಕೆ ಬದುಕು ಸುಂದರವಾಗದ. ಗರ್ಕ ಗರ್ಕ ಐತಲ್ಲ ನಿಮ್ಗೆ, ಗರ್ಕ ಐತಲ್ಲ ಗೊತ್ತಾ? ಗರ್ಕ 1 ಕೆಜಿ ಗರ್ಕ ಎಷ್ಟು ಗೊತ್ತಾ ನಿಮ್ಗೆ? ಎಷ್ಟು ಗರ್ಕ 1 ಕೆಜಿ? 2,500, 2,500 ಪುಡಿ ಗರ್ಕ ಪುಡಿ 2,500. ದಾಸವಾಳಕ್ಕೆ 3,500. ದಾಸವಾಳ ಎಲೆ, ವಂಗ ಎಲೆ, ಸೀಬೆ ಎಲೆ, ಅರಳಿ ಎಲೆ, ಬಿಲ್ಪತ್ರ ಎಲೆ, ತುಳಸಿ ಎಲೆ, ಅರಳಿ ಎಲೆ ಎಲ್ಲ ಬಿದ್ದು ಒಣಗ್ತಾವೆ, ಅಲ್ಲಿ ಒಣಗಿಸಿ.